ಡಾಕ್ಟರ್ ಮಂಜುನಾಥ್ ಸ್ಪರ್ಧೆ ಬಗ್ಗೆ ಸಿದ್ದರಾಮಯ್ಯ ವ್ಯಂಗ್ಯವಾಡಿದ್ದಾರೆ. ಬಿಜೆಪಿಗೆ ಅಳಿಯ ಮಂಜುನಾಥ್ರನ್ನೇ ಕಳಿಸಿದ್ದಾರೆ. ಜೆಡಿಎಸ್ನಲ್ಲಿ ಟಿಕೆಟ್ ಕೊಡಲ್ಲ ಅಂತ ಬಿಜೆಪಿಗೆ ಕಳಿಸಿದ್ದಾರೆ. ದೇವೇಗೌಡರು ಮಂಜುನಾಥ್ ಬೇರೆ ಆಗಿದ್ದಾರೆ. ಹೀಗಂತ ಡಾಕ್ಟರ್ ಮಂಜುನಾಥ್ ಅವರ ಸ್ಪರ್ಧೆಯ ಬಗ್ಗೆ ಸಿಎಂ ಸಿದ್ದರಾಮಯ್ಯ ವ್ಯಂಗ್ಯವಾಡಿದ್ದಾರೆ. ಅಳಿಯನನ್ನ ಬಿಜೆಪಿಗೆ ಇವರೇ ಕಳಿಸಿದ್ದಾರೆ. ಜೆಡಿಎಸ್ನಲ್ಲಿ ಟಿಕೆಟ್ ಕೊಡಲ್ಲ ಅಂತ ಬಿಜೆಪಿಗೆ ಕಳಿಸಿದ್ದಾರೆ. ಯಾಕೆ ದೇವೇಗೌಡರು ಮಂಜುನಾಥ್ ಬೇರೆ ಆಗಿದ್ದಾರೆ, ಯಾಕಪ್ಪ ಈ ನಾಟಕ ಅಂತ ಸಿದ್ದರಾಮಯ್ಯ ಲೇವಡಿ ಮಾಡಿದ್ದಾರೆ.
ಈಗ ಬಿಜೆಪಿಗೆ ಅವ್ರ ಅಳಿಯನ್ನೇ ಕಳಿಸ್ಬಿಟ್ಟವ್ರೆ ಅತ್ತಗೆ. ಅವ್ರ ಅಳಿಯ ಮಂಜುನಾಥ್ ಅಂತ ರಿಟೈರ್ಡ್ ಡಾಕ್ಟ್ರು, ಅವ್ರನ್ನ ಇಲ್ಲಿ ಟಿಕೆಟ್ ಕೊಡಲ್ವಲ್ಲ, ಜೆ ಡಿ ಎಸ್ಗೆ ಅಲಯನ್ಸ್ ನಲ್ಲಿ ಟಿಕೆಟ್ ಕೊಡಲ್ಲ ಅಂತ ಏ ನೀ ಬಿಜೆಪಿಯಿಂದ ನಿಂತ್ಕೊಳ್ಳ ಅಂತ ಕಳಿಸ್ಬಿಟ್ಟಿದ್ದಾರೆ. ಈಗ ಅಳಿನೂ ದೇವೇಗೌಡರು ಬೇರೆ ಬೇರೆ ಆಗಿದ್ದಾರ? ಹ ಯಾಕಪ್ಪ ಈ ನಾಟಕ, ಯಾಕಪ್ಪ ಈ ನಾಟಕ? ಏನಪ್ಪ ವೆಂಕಟೇಶ ಹೇಳ್ಬೇಕು ಇದನ್ನ, ನಾಟಕ ನಾಟಕ. ಇದನ್ನ ಹೇಳಿದ್ರೆ ಸಿದ್ದರಾಮಯ್ಯನ ಗರ್ವಭಂಗ ಮಾಡ್ತೀನಿ. ನಾನವೆಲ್ಲ ಹೇಳಕ್ ಹೋಗಲ್ಲ.